ನಮಸ್ಕಾರ, ಹರೇ ಕೃಷ್ಣ. ಬದುಕಿನ ಬಗ್ಗೆ ತಿಳಿದವರೊಂದು ಮಾತು ಹೇಳ್ತಾರೆ, ಏನಂದರೆ ಬದುಕು ಅನ್ನೋದು ಒಂದು ಸುಂದರವಾದ ಪಾತ್ರೆ ಇದ್ದಂತೆ. ಆದರೆ ಆ ಪಾತ್ರೆ ಒಳಗಡೆ ನೀವು ಏನನ್ನು ತುಂಬುತ್ತೀರಾ ಅನ್ನೋದು ಬಹಳ ಮುಖ್ಯ. ಕೆಲವೊಮ್ಮೆ ಪಾತ್ರೆ ಸುಂದರವಾಗಿದ್ದರೂ ಕೂಡ ಅದರ ಒಳಗಡೆ ಯಾವುದೋ ಕೆಟ್ಟ ಪದಾರ್ಥವನ್ನು ತುಂಬಿದ್ರೆ ಅದು ವಾಸನೆ ಹೊಡೆಯೋಕೆ ಶುರುವಾಗುತ್ತೆ. ಹಾಗೆ ಈ ಬದುಕಿಗೂ ಕೂಡ ಒಳ್ಳೆಯದನ್ನು ತುಂಬುತ್ತಾ ಹೋಗಬೇಕು. ಬದುಕೇನೋ ಸುಂದರವಾದ ಪಾತ್ರೆ ಹೌದು, ಆದರೆ ಕೆಲವೊಮ್ಮೆ ಯಾವುದೋ ಬೇಡದ ಮಾತುಗಳು, ದ್ವೇಷದ ಮಾತುಗಳು, ಬೇಡದೇ ಇರೋ ಹೊಲಸು ವಿಚಾರಗಳು, ಹೀಗೆ ನಮ್ಮ ಬದುಕೆಂಬ ಪಾತ್ರೆ ಒಳಗಡೆ ಯಾವುದನ್ನು ತುಂಬುತ್ತಾ ಇದ್ದೀವಿ ಅನ್ನೋ ಅರಿವೇ ಇರುವುದಿಲ್ಲ ಮನುಷ್ಯನಿಗೆ. ಹಾಗಾಗಿ ಮನುಷ್ಯನ ಸುಖ ದುಃಖಗಳು ಯಾವುದನ್ನು ತಗೊಳ್ಬೇಕು, ಯಾವುದನ್ನು ತಗೊಳ್ಬಾರ್ದು, ಯಾವುದನ್ನು ಎಲ್ಲಿ ಬಿಡಬೇಕು, ಯಾವುದನ್ನು ಸ್ವೀಕರಿಸಬೇಕು, ಈ ಲೆಕ್ಕಾಚಾರವೇ ಅವನಿಗೆ ಗೊತ್ತಿಲ್ಲ ಅಂದರೆ ಬದುಕು ಸಹಜವಾಗಿ ದುಃಖದ ಮನೆಯಾಗ್ಬಿಡುತ್ತೆ, ಸೂತಕದ ಮನೆಯಾಗುತ್ತೆ. ಅದಕ್ಕೆ ಬುದ್ಧ ಭಗವಾನರ ಒಂದು ಕಥೆಯನ್ನು ಹೇಳ್ತಾರೆ ದೊಡ್ಡವರು. ಇದು ಬುದ್ಧ ಭಗವಾನರ ಬದುಕಲ್ಲಿ ನಡೆದ ಕತೆ. ನೋಡಿ, ಒಮ್ಮೆ ತಮ್ಮ ಶಿಷ್ಯರ ಜೊತೆ ಬುದ್ಧ ಭಗವಾನರು, ಅದರಲ್ಲೂ ತಮ್ಮ ಪ್ರಮುಖ ಶಿಷ್ಯನಾದ ಆನಂದನ ಜೊತೆ ಬ್ರಾಹ್ಮಣರ ಅಗ್ರಹಾರದೊಳಗಡೆ, ಬ್ರಾಹ್ಮಣರ ಕೇರಿಗೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾರೆ. ಆದರೆ ಕೆಲವು ಸೈದ್ಧಾಂತಿಕ ಕಾರಣಗಳಿಂದ ಬುದ್ಧನಿಗೂ ಬ್ರಾಹ್ಮಣನಿಗೂ ಅಷ್ಟಕ್ಕಷ್ಟೇ ಆಗ ಬರಲ್ಲ. ಹಾಗಾಗಿ ಬುದ್ಧನನ್ನು ಬ್ರಾಹ್ಮಣರು ತಮ್ಮ ಅಗ್ರಹಾರದೊಳಗಡೆ, ತಮ್ಮ ಕೇರಿ ಒಳಗಡೆ ಬಿಟ್ಕೊಳ್ಳೋದೇ ಇಲ್ಲ. ಅಷ್ಟೇ ಅಲ್ಲ, ಒಂದಷ್ಟು ಬ್ರಾಹ್ಮಣರ ಗುಂಪು ಸೇರುತ್ತೆ, ಬುದ್ಧನನ್ನು ಬಾಯಿಗೆ ಬಂದಂಗೆ ಬೈಲಿಕ್ಕೆ ಶುರು ಮಾಡ್ತಾರೆ. ಆದರೆ ಬುದ್ಧ ಅದಕ್ಕೆ ಯಾವುದಕ್ಕೂ ಸ್ಪಂದಿಸುವುದಿಲ್ಲ, ಏನೂ ಪ್ರತಿಕ್ರಿಯಿಸುವುದಿಲ್ಲ. ಸುಮ್ಮನೆ ಆ ಭಿಕ್ಷಾಪಾತ್ರೆಯನ್ನು ಹಿಡ್ಕೊಂಡು ಸುಮ್ಮನೆ ನಿಂತಿರ್ತಾನೆ. ಸುತ್ತ ನಾಲ್ಕೈದು ಜನ ಶಿಷ್ಯರಿದ್ದಾರೆ. ಅದರಲ್ಲಿ ಆನಂದನಿಗಂತೂ ಕೋಪ ಬರ್ತಾ ಇದೆ. ಅವನು ಮೊದಲೇ ಕ್ಷತ್ರಿಯನಾಗಿದ್ದ, ಈಗ ಸನ್ಯಾಸಿಯಾಗಿದ್ದಾನೆ. ಆದರೆ ಅವನಿಗೆ ಕೋಪ ಬರ್ತಾ ಇದೆ. ಆದರೆ ಬುದ್ಧನ ಕಡೆ ನೋಡ್ತಾನೆ, ಬುದ್ಧ ಏನೂ ಮಾತಾಡ್ತಾ ಇಲ್ಲ, ನಿರ್ಲಿಪ್ತನಾಗಿ ಸುಮ್ಮನೆ ನಿಂತಿದ್ದಾನೆ. ಸರಿ ಆಯಿತು, ಬ್ರಾಹ್ಮಣರು ಬೈದರು ಬೈದರು ಬೈದರು. ಒಂದು ಹಂತ ಆದಮೇಲೆ ಬುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ನೀವು ಬೈದಿದ್ದು ಮುಗೀತಾ? ಇದು ಬುದ್ಧನ ಮಾತು. ನೀವು ಬೈದಿದ್ದು ಮುಗೀತಾ? ನೀವು ನಿಂದಿಸಿದ್ದು ಮುಗೀತಾ ಅಥವಾ ಇನ್ನೂ ಬಾಕಿ ಇದೆಯಾ? ಹಾಗೊಂದು ವೇಳೆ ಇನ್ನೂ ಬಾಕಿ ಇರೋದಾದರೆ ಒಂದು ಕೆಲಸ ಮಾಡಿ, ಈಗ ಸಂಜೆ ಆಗ್ತಾ ಬಂತು, ನಾನೀಗ ಮುಂದಿನ ಊರಿಗೆ ಹೋಗಬೇಕು, ಆದರೆ ಒಂದೆರಡು ದಿನ ಬಿಟ್ಟು ಮತ್ತೆ ಇದೇ ದಾರಿಯಲ್ಲಿ ನಾನು ವಾಪಸ್ ಬರೋನಿದ್ದೇನೆ. ಆಗ ನೀವೇನಾದರೂ ಮತ್ತೆ ಬಾಕಿ ಬೈಯೋದಿದ್ದರೆ, ನಿಂದಿಸೋದಿದ್ದರೆ ನೀವು ನಿಂದಿಸಬಹುದು. ಈಗ ನನಗೆ ದಾರಿ ಬಿಡಿ, ನಾನು ಮುಂದಿನ ಊರಿಗೆ ಹೋಗಬೇಕು ಅಂತ ಬುದ್ಧ ಹೊರಟು ನಿಂತುಕೊಂಡಾಗ ಅಲ್ಲಿದ್ದ ಒಬ್ಬ ಬ್ರಾಹ್ಮಣ ಬುದ್ಧನ ಕಡೆ ಕೈ ಮಾಡ್ತಾ ಕೋಪದಲ್ಲಿ ಕೂಗಿ ಹೇಳ್ತಾ ಇದ್ದಾನೆ, ಮೂರ್ಖ, ನಿನಗೆ ನಾವು ಬೈತಾ ಇದ್ದೀವಿ, ಹೊಗಳ್ತಾ ಇಲ್ಲ, ನಿನಗಷ್ಟು ಗೊತ್ತಾಗಲ್ವಾ ಮೂರ್ಖ ಅಂತ ಬೈದಾಗ ಬುದ್ಧ ಹೇಳ್ತಾನೆ, ತುಂಬ ತಡ ಮಾಡಿಬಿಟ್ರಿ ನೀವು. ಇದೇ ಬೈಗುಳಗಳನ್ನು ಕಳೆದ 10 ವರ್ಷಗಳ ಹಿಂದೆ ಹೇಳಿದರೆ ಕಥೆನೇ ಬೇರೆ ಇರ್ತಿತ್ತು. ಇಲ್ಲಿರೋ ಒಬ್ಬ ಕೂಡ ನಿಮ್ಮ ನಿಮ್ಮ ಮನೆಗೆ ನೀವು ಜೀವಂತವಾಗಿ ಹೋಗ್ತಾ ಇರಲಿಲ್ಲ. ನಾನೊಬ್ಬ ಕ್ಷತ್ರಿಯ, ರಕ್ತದ ಕೋಡಿಯನ್ನೇ ಹರಿಸ್ಬಿಡ್ತಾ ಇದ್ದೆ. ಆದರೆ ಈಗ ನಾನು ಹಾಗೆಲ್ಲ ಮಾಡಲಿಕ್ಕೆ ತಯಾರಿಲ್ಲ. ನಾನೀಗ ಸನ್ಯಾಸಿ ಅಥವಾ ನಾನೀಗ ಎಲ್ಲವನ್ನ ತೊರೆದವನು. ಮತ್ತೂ ಒಂದು ಮಾತನ್ನು ಹೇಳ್ತಾನೆ ಬುದ್ಧ, ಎಂಥ ಒಳ್ಳೆ ಮಾತು ಹೇಳ್ತಾನೆ. ನಾನು ಈ ಊರಿಗೆ ಬರುವ ಮುಂಚೆ ಹಿಂದಿನ ಊರಲ್ಲಿ ಒಂದು ಘಟನೆ ನಡೀತು. ಏನು? ಆ ಊರಿನ ಜನ ನಿಮ್ಮ ರೀತಿಯಲ್ಲಿ ಗುಂಪು ಕಟ್ಟಿಕೊಂಡು ನನ್ನ ಬಳಿ ಬಂದರು. ಆದರೆ ಅವರು ನನ್ನನ್ನು ಬೈಲಿಕ್ಕೆ ಬಂದಿರಲಿಲ್ಲ. ಅವರು ನನಗೋಸ್ಕರ ಒಂದಷ್ಟು ಹಣ್ಣು ಹಂಪಲುಗಳನ್ನು ತಂದಿದ್ದರು. ಅದನ್ನು ನನಗೆ ಕೊಡಲಿಕ್ಕೆ ಬಂದರು. ನಾನು ಹೇಳಿದೆ, ಕ್ಷಮಿಸಿ, ನಾನು ದಿವಸದಲ್ಲಿ ಒಮ್ಮೆ ಮಾತ್ರ ಭಿಕ್ಷೆಯನ್ನು ಸ್ವೀಕಾರ ಮಾಡ್ತೀನಿ. ಈಗಾಗಲೇ ನಾನು ಭಿಕ್ಷೆಯನ್ನು ಸ್ವೀಕಾರ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ನೀವು ತಂದ ಹಣ್ಣು ಹಂಪಲುಗಳನ್ನು ವಾಪಸ್ ತಗೊಂಡು ಹೋಗಿ, ನಾನು ಸ್ವೀಕರಿಸುವುದಿಲ್ಲ ಅಂದಾಗ ಅವ್ರೇನು ಮಾಡಿದ್ರು ಗೊತ್ತಾ ಅಂತ ಕೇಳ್ತಾನೆ ಬುದ್ಧ. ಅದಕ್ಕೊಬ್ಬ ಬ್ರಾಹ್ಮಣ ಹೇಳ್ತಾನೆ, ಇನ್ನೇನು ಮಾಡಿರ್ತಾರೆ, ಅವರವರೇ ಹಂಚ್ಕೊಂಡು ತಿಂದಿರ್ತಾರೆ, ಇಲ್ಲ ವಾಪಸ್ ಮನೆಗೆ ತಗೊಂಡು ಹೋಗಿರ್ತಾರೆ, ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಆಗ ಬುದ್ಧ ಹೇಳ್ತಾನೆ, ಹಾಗಾದರೆ ಅದೇ ಕೆಲಸವನ್ನು ನೀವು ಈಗ ಮಾಡಿ. ಅವರ ಹಣ್ಣುಗಳನ್ನು ನಾನು ಸ್ವೀಕರಿಸದೇ ಹೋದಾಗ ಅವರು ಹೇಗೆ ಮನೆಗೆ ವಾಪಸ್ ತಗೊಂಡು ಹೋದರು ಅಥವಾ ಅದು ಅವರಲ್ಲೇ ಉಳೀತು, ಹಾಗೆ ನೀವೀಗ ನನ್ನನ್ನು ಬಾಯಿಗೆ ಬಂದಂಗೆ ಬೈದ್ರಲ್ವ, ನಾನು ಸ್ವೀಕರಿಸಿಲ್ಲ, ನೀವು ಅದನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಾನು ಅದನ್ನು ಸ್ವೀಕರಿಸಿಲ್ಲ ಅನ್ನೋದಾದರೆ ಅದು ಹೇಗೆ ನಿಂದನೆ ಆಗಲಿಕ್ಕೆ ಸಾಧ್ಯ? ನೀವು ಏನೋ ಬೈದ್ರಿ, ನಾನು ಏನೋ ನಿಮಗೆ ಬೈದೆ ಅಂದರೆ ಅದು ನನಗೆ ನೋವು. ನೀವೇನಂದರೂ ಕೂಡ ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಂಡಿಲ್ಲ. ನೀವು ಬೈದ ಬೈಗುಳಗಳನ್ನು ನಾನು ಸ್ವೀಕರಿಸೇ ಇಲ್ಲ ಅನ್ನೋದಾದರೆ ಅದು ಹೇಗೆ ಬೈಗುಳ ಆಗಲಿಕ್ಕೆ ಸಾಧ್ಯ? ಅವುಗಳನ್ನು ನೀವು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಹಾಗೆ ಮುಂದೆ ನಡ್ಕೊಂಡು ಬರಬೇಕಾದ್ರೆ ಆನಂದ ಶಿಷ್ಯ ಇದ್ನಲ್ಲ ಆನಂದ, ಅವನು ಬುದ್ಧನನ್ನು ಕೇಳ್ತಾನೆ, ಭಗವಾನ್ ನೀವೆಂಥ ಕೆಲಸ ಮಾಡಿದ್ರಿ? ನನಗೆ ರಕ್ತ ಕುದೀತಾ ಇತ್ತು, ನಿಮಗೆ ಕೋಪ ಬರಲಿಲ್ವಾ? ಎಷ್ಟು ಕೆಟ್ಟ ಮಾತುಗಳಾಡಿದ್ರು ಅವರೆಲ್ಲ, ನೀವು ನನಗೆ ಹೇಳಬೇಕಿತ್ತು, ನಾನು ಅವ್ರಿಗೆಲ್ಲ ಹೊಡಿತಾ ಇದ್ದೆ ಅಂತ ಹೇಳ್ತಾನೆ. ಆಗ ಬುದ್ಧನಿಗೆ ದುಃಖವಾಗುತ್ತೆ. ಆನಂದ, ಅವ್ರಿಗೆಲ್ಲ ಬುದ್ಧಿ ಇಲ್ಲ, ಅವರೆಲ್ಲ ಇನ್ನೂ ಲೌಕಿಕದಲ್ಲಿ ಒದ್ದಾಡುತ್ತಿದ್ದಾರೆ, ನಿನಗೆ ಯಾವುದನ್ನು ಸ್ವೀಕರಿಸಬೇಕು ಯಾವುದನ್ನು ಸ್ವೀಕರಿಸಬಾರದು ಈ ವ್ಯತ್ಯಾಸವೇ ಗೊತ್ತಿಲ್ವಲ್ಲಪ್ಪ ನಿನಗೆ. ಮತ್ತೆ ನೀನು ಸನ್ಯಾಸಿಯಾಗಿ ಇನ್ನೇನು ಕಲಿತೆ?
ಅವರು ಗುಂಪು ಗುಂಪಾಗಿ ಬೈದಿದ್ದು ಒಂದು ಆಶ್ಚರ್ಯವಾದರೆ, ಅದಕ್ಕೆ ನೀನು ಕೋಪ ಮಾಡಿಕೊಂಡು ಅವರನ್ನು ಕೊಂದು ಬಿಡ್ತೀನಿ ಎನ್ನುವ ಮಾತಾಡ್ತಿದ್ದೀಯಲ್ಲ, ಇದು ನನಗೆ ಇನ್ನೊಂದು ಆಶ್ಚರ್ಯ. ಇನ್ಯಾರದೋ ಕೋಪಕ್ಕೆ ನಿನ್ನ ಬದುಕನ್ನು ಯಾಕೆ ಬಲಿ ಕೊಡ್ತೀಯಾ? ಕೋಪ ಅನ್ನೋದು ಬೆಂಕಿಯ ಹಾಗೆ, ನಿಮ್ಮ ಎದೆಯಲ್ಲಿ ಅದನ್ನು ಇಟ್ಟುಕೊಂಡಷ್ಟು ನಿಮ್ಮ ಆತ್ಮವನ್ನು ದಹಿಸುತ್ತೆ, ಸುಟ್ಟು ಕರಕಲು ಮಾಡುತ್ತೆ. ಯಾವುದನ್ನು ಸ್ವೀಕರಿಸಬೇಕು, ಯಾವುದನ್ನು ಸ್ವೀಕರಿಸಬಾರದು ಅನ್ನುವ ಪರಿಜ್ಞಾನ ಇಲ್ಲದೆ ಹೋದರೆ ಸನ್ಯಾಸಿ ಹೇಗಪ್ಪ ನೀನು? ಬುದ್ಧನ ಮಾತಿನಿಂದ ಆನಂದನ ಅಂತಃಕರಣ ಹೆಚ್ಚಾಯಿತು. ಬುದ್ಧನ ಮಾತಿನಿಂದ ಆನಂದನ ಒಳಗಿನ ಕಣ್ಣು ತೆರೀತು. ಜ್ಞಾನೋದಯ ಅಂದರೆ ಇದೇ ಆಗಿದೆ. ಯಾರೋ ಒಂದೇನೋ ಅಂದರು, ಯಾರೋ ನನಗೆ ಬೈದರು, ನನ್ನ ಅತ್ತೆ ಬೈದ್ಲು, ಮಾವ ಬೈದರು, ಅಮ್ಮ ಬೈದರು, ಅಪ್ಪ ಬೈದರು, ಗಂಡ ಬೈದರು, ಆಫೀಸಲ್ಲಿ ಇನ್ಯಾರೋ ಬೈದರು. ಅದಕ್ಕೆ ಭಾಳ ಅನಿವಾರ್ಯ ಇದೆ ಎಂದಾಗ ಮೃದುವಾಗಿ ಉತ್ತರ ಕೊಡಿ. ಸತ್ಯ ನಿಮ್ಮ ಪರ ಇದ್ದರೆ, ಸುಳ್ಳಿದ್ರೆ ಅಥವಾ ತಪ್ಪಿದ್ರೆ ಒಪ್ಕೊಳ್ಳಿ. ಆದರೆ ಎಲ್ಲ ಕಮೆಂಟ್ಗಳಿಗೂ ಎಲ್ಲ ಅಪಪ್ರಚಾರಗಳಿಗೂ ನೀವು ಉತ್ತರ ಕೊಡ್ತಾ ಬಂದಾಗ ಎಲ್ಲೋ ಒಂದು ಕಡೆ ಎಲ್ಲದಕ್ಕೂ ಉತ್ತರ ಕೊಡೋ ಆ ಮನಸ್ಥಿತಿಯಲ್ಲೇ ದೋಷವಿದೆ. ತಪ್ಪಿದ್ರೆ ತಿದ್ದುಕೊಳ್ಳಿ, ತಪ್ಪಿಲ್ವಾ ಯಾರಿಗೂ ಉತ್ತರ ಕೊಡೋದು ಬೇಡ. ಯಾಕಂದರೆ ನಂಬೋರು ನೀನು ಉತ್ತರ ಕೊಟ್ಟರು ನಂಬ್ತಾರೆ, ಕೊಡದೆ ಹೋದರೂ ನಂಬ್ತಾರೆ, ಹೌದಲ್ಲ? ನಿಮ್ಮ ಬಗ್ಗೆ ಯಾರೋ ಮೂರನೆಯವರು ಅಪಪ್ರಚಾರ ಮಾಡಿಕೊಂಡು ಬರ್ತಿದ್ದಾರೆ, ಅದನ್ನು ಯಾರೋ ನಂಬುತ್ತಿದ್ದಾರೆ ಅಂದಾಗ ನೀವು ಎಲ್ಲರ ಹತ್ರನೂ ಹೋಗಿ ಅವನು ನನ್ನ ಬಗ್ಗೆ ಹೇಳಿದ್ನಲ್ಲ ಅದು ಸುಳ್ಳು, ಸತ್ಯ ಏನು ಗೊತ್ತಾ ಅಂತ ನೀವು ಬಿಡಿಸಿ ಬಿಡಿಸಿ ಹೇಳ್ಕೊಳ್ತಾ ಬರೋದಿದೆಯಲ್ಲ. ನೀವು ಎಷ್ಟು ಹೇಳಿದ್ರು ಕೂಡ ನಿಮ್ಮನ್ನು ಕೆಟ್ಟದಾಗಿ ಬಿಂಬಿಸಬೇಕು ಅಂತ ಇರೋರಿಗೆ ನೀವೇನು ಸಮರ್ಥನೆ ಮಾಡಿದ್ರೂ ಕೂಡ ಅದು ಅರ್ಥವಾಗಲ್ಲ. ಹಾಗಾಗಿ ಬುದ್ಧನ ಈ ಕತೆ ಇದೆಯಲ್ಲ, ಬ್ರಾಹ್ಮಣರು ಗುಂಪಾಗಿ ಬಂದು ಬೈದರೂ ಕೂಡ ಬುದ್ಧ ಅದನ್ನು ಸ್ವೀಕರಿಸಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾವುದಾದ್ರೂ ಅಷ್ಟೇ, ಯಾವ ಮಾತನ್ನು ತಗೊಳ್ಬೇಕು ಯಾವುದ ಮಾತನ್ನು ತಗೊಳ್ಬಾರ್ದು ಅನ್ನುವ ಪರಿಜ್ಞಾನ ಇಲ್ಲದೆ ಹೋದರೆ ಬದುಕು ಅಯೋಮಯವಾಗಿಬಿಡುತ್ತೆ. ಎದುರಿಗೆ ಬರುವ ಎಲ್ಲವನ್ನೂ ನೀವು ಉತ್ತರ ಕೊಡ್ತಾ ಹೋದರೆ, ಎಲ್ಲದಕ್ಕೂ ನೀವು ಪ್ರತಿಕ್ರಿಯಿಸ್ತಾ ಹೋದರೆ ಬದುಕು ಅದರಲ್ಲೇ ಮುಳುಗೋಗ್ಬಿಡುತ್ತೆ, ಮುಗಿದು ಹೋಗ್ಬಿಡುತ್ತೆ. ಕೆಲವೊಂದನ್ನು ಪುಟ್ it ಅವೇ, ಸೈಡ್ಗೆ ಇಡ್ತಾ ಇರಬೇಕು. ಎದುರಿಗೆ ಬಂದಿದ್ದಕ್ಕೆಲ್ಲ ನೀವು ನೀನು ಯಾಕಂಗೆ ನೀನು ಯಾಕಂಗೆ ಅಂತ ಹೇಳ್ತಾ ಬಂದರೆ, ನಾನಂತೂ ಇದನ್ನು ಇತ್ತೀಚೆಗೆ ತುಂಬ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀನಿ. ಪಾಸಿಟಿವ್ ಕಮೆಂಟ್ ಬರ್ತಾವೆ, ನೆಗೆಟಿವ್ ಕಮೆಂಟ್ ಬರ್ತಾವೆ, ಏನೇನೋ ಮಾತಾಡ್ತಾರೆ. ಆದರೆ ನಿಮ್ಮ ಉದ್ದೇಶ ಒಳ್ಳೇದು ಮಾಡಬೇಕು ಅಂತ ಇದೆಯಾ, ಅಷ್ಟು ಸಾಕು.
ಅಲ್ವಾ? ಈಜಬೇಕಾದರೆ ಅಲ್ವಾ, ಈಜಬೇಕಾದರೆ ನಿಮ್ಮ ಎದುರುಗಡೆ ಏನೋ ಒಂದು ನೀವು ಸಡಿಲಿಸಲಾಗದ ದೊಡ್ಡ ಬಂಡೆ ಇತ್ತ, ನಾವೇ ಸೈಡ್ಗೆ ಹೋಗಬೇಕು. ಇಲ್ಲ ಅದೇ ಸೈಡ್ಗೆ ಹೋಗಲಿ ಅಂತ ಹಠ ತೊಟ್ಟುಕೊಂಡು ಕೂತ್ಕೊಂಡ್ರೆ ನೀನು ಬದುಕು ಅಲ್ಲೇ ಪಾಚಿ ಕಟ್ಟುತ್ತೆ. ಕೆಲವೊಮ್ಮೆ ನಾವು ಅವರನ್ನು ಸೈಡ್ಗೆ ಹಾಕಬೇಕು, ಅವರು ಹೋಗಲ್ವ, ನಾವೇ ಸೈಡ್ಗೆ ಹೋಗಬೇಕು. ಅದನ್ನು ಸೋಲು ಅಂದುಕೊಳ್ಳಬೇಡಿ, ಅದು ಬದುಕೋರ ಲಕ್ಷಣ. ಹಾಗಾಗಿ ಯಾವುದನ್ನು ಸ್ವೀಕರಿಸಬೇಕು, ಯಾವುದನ್ನು ಸ್ವೀಕರಿಸಬಾರ್ದು. ಬುದ್ಧ ಭಗವಾನರು ಆ ಬೈಗುಳಗಳನ್ನು ಸ್ವೀಕರಿಸಿದರೆ ಅವರು ಕೂಡ ಅಲ್ಲಿ ಒಡೆದಾಟಕ್ಕೆ ನಿಂತುಕೊಳ್ತಾ ಇದ್ದರು, ರಕ್ತಪಾತ ಆಗುವುದು. ಇದು ಎಲ್ಲ ಜಾಗಗಳಲ್ಲೂ ಅನ್ವಯಿಸದೆ ಹೋದರೂ ಸಾಮಾನ್ಯರ ಬದುಕು ಏನು ನಮ್ಮ ಡೈಲಿ ರೊಟೀನ್ ಅಂತ ಇದೆ, ನಾವೊಂದು ವ್ಯವಹಾರದ ಜೀವನ, ಒಂದು ಸಂಸಾರದ ಜೀವನ, ಇಲ್ಲಂತೂ ಇದನ್ನು ಪಾಲಿಸ್ಬೋದು ಅಲ್ವಾ? ಯಾರೋ ಹೊರದೇಶದವ್ರು ಬಂದು ಬಾಂಬ್ ಹಾಕಿದ್ರೆ ನಮ್ಮ ದೇಶದವರು ಸುಮ್ಮನೆ ಇರಬೇಕಪ್ಪ, ಅಲ್ಲಿ ಇದು ಅಪ್ಲೈ ಆಗಲ್ಲ. ನಮ್ಮ ಸಾಮಾನ್ಯರ ಬದುಕು ಉತ್ತಮವಾಗಲಿಕ್ಕೆ ಹೀಗೆ ಸಹನೆಯನ್ನು ಕಲ್ತ್ಕೊಳ್ಬೇಕಾಗುತ್ತೆ. ಬುದ್ಧನಿಗೂ ಬುದ್ಧನ ಶಿಷ್ಯ ಆನಂದನಿಗೂ ಇಲ್ಲಿ ವ್ಯತ್ಯಾಸ ತಿಳಿಯಿತು. ಬುದ್ಧ ಎಲ್ಲವನ್ನು ಸಹನೆ ಮಾಡುವ ಸ್ಥಿತಿಗೆ ತಲುಪಿದ್ದ, ಆದರೆ ಆನಂದ ಮೇಲ್ನೋಟಕ್ಕೆ ಸನ್ಯಾಸಿಯಾಗಿದ್ದ, ಅದರ ಒಳಗಡೆ ಅವನಲ್ಲಿ ಕೋಪತಾಪಗಳು ಇದ್ದು ಅವೂ ಕೂಡ ಕಳೆದು ಹೋಗಬೇಕು. ಆಗ ನಾನೊಬ್ಬ ಪರಿಪೂರ್ಣ ಬೆಳಕಿನಿಂದ ತುಂಬಿದ ಮನುಷ್ಯನಾಗ್ತೀನಿ, ದೇವರೇ ಆಗಿಬಿಡ್ತೀನಿ ಅಲ್ವಾ? ಒಳ್ಳೆಯದಾಗಲಿ.